ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಸೊ ಏನು ಗೊತ್ತಾ, ವಿಡಿಯೋ ಸ್ಟಾರ್ಟ್ ಮಾಡಿದೆ ಆವಾಗಲೇ. ಏನು ಅಂತಂದರೆ ಸ್ವಲ್ಪ ಬ್ಲೌಸ್ ಕೊಟ್ಟು ಬರೋದಿತ್ತು, ಹೋಗಿ ಬಂದೆ. ಬ್ಲೌಸ್ ಕೊಟ್ಟು ಬಂದಿದ್ದೀನಿ. ಸೊ ನಿನ್ನೆ ಹಾಕಿರೋ ಶಿವರಾತ್ರಿ ಹಬ್ಬದ್ದು ಹಾಕಿರೋಂಥ ಬ್ಲೌಸ್ ಡಿಸೈನ್ ಕೇಳ್ತೀರಾ ಗ್ಯಾರಂಟಿ. ಹಂಗಾಗಿ ನಾನು ಇವತ್ತಿನ ವೀಡಿಯೋನಲ್ಲಿ ಡಿಸೈನ್ಸು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ stitch ಮಾಡಿದರು. ಸೊ ನಾನು ಎಲ್ಲನೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಅಥವಾ ಇನ್ನೆಲ್ಲಾದರೂ ಡಿಸೈನ್ಸ್ ಆನ್ಲೈನಲ್ಲಿ ನೋಡಿಬಿಟ್ಟು ಡಿಸೈನ್ಸ್ನ ನೋಡಿಕೊಂಡು ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಏನು ಡಿಸೈನ್ ಕೊಟ್ಟಿರ್ತೀನಿ ಅದೇ ಡಿಸೈನ್ ಮಾಡ್ತಾರೆ. ನಿಮಗೂ ಅಷ್ಟೇ, ಯಾವ ಡಿಸೈನ್ ಬೇಕಿದ್ದರೂ ಕೊಟ್ಟರು ಮಾಡ್ತಾರೆ. ಇವಾಗೊಂದು ಮೈಸೂರು ಸಿಲ್ಕ್ ಸೀರೆ ಲಾಸ್ಟ್ ಟೈಮಲ್ಲಿ ನಾನು ನಿಮಗೆ ತೋರಿಸಿದ್ದೆ, 8,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಅಂತ. ಸೊ ಅದನ್ನು ಪಿಂಕ್ ಕಲರ್ದು, ಅದನ್ನು ಇವಾಗ ಸ್ಟಿಚಿಗೆ ಕೊಟ್ಟು ಬಂದಿದ್ದೀನಿ. ಇನ್ನೂ ಒಂದು ಶ್ವೇತಾ ಅವ್ರ ಹತ್ರ ತೊಗೊಂಡಿರೋ ಸ್ಯಾರಿನೂ ಕೂಡ ಸ್ಟಿಚಿಗೆ ಕೊಟ್ಟು ಬಂದಿದ್ದೀನಿ. ಸೊ ನೋಡಿ, ಈ ರೀತಿ stitch ಮಾಡಿಸಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾಡಿದರು. ಈ ಥರ ಎಕ್ಸ್ಟ್ರಾ ಹಾಕಿ ಈ ಥರ ಗೆಜ್ಜೆಗಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರ ಕೆಲವೊಂದು blouseಗಳಿಗೆ ಈ ಥರ ನೆಟ್ ಹಾಕಿ ಹೊಲಿಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು ಅಂತ. ಸೊ ಕೆಲವರು ತೋಳೆಲ್ಲ ಕಾಣಿಸುತ್ತೆ ಅಂತ ಹಾಕೊಳ್ಳಲ್ಲ, ಬಟ್ ನನಗೆ ಅಭ್ಯಾಸ ಇದೆ, ನಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಬ್ಲೌಸ್ ಅಂತೂ. ಸುಮಾರಷ್ಟಕ್ಕೆ ನಾನು ಇದೇ ಥರ stitch ಮಾಡಿಸಿದ್ದೀನಿ. ನೆಟ್ ಸ್ಲೀವ್ಸ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಂಗಾಗಿ ಯಾವುದಕ್ಕೆ ಬಾರ್ಡ್ರ್ ಇಷ್ಟ ಆಗಲ್ಲ ಅದಕ್ಕೆ ಈ ರೀತಿ ಕೊಟ್ಬಿಟ್ಟು ಮಾಡಿಸ್ತೀನಿ. ಸೊ ಸ್ಯಾರೀಲಿ ಬಂದಿತ್ತು ಈ ಥರ, ಅದನ್ನು ಈ ಥರ ಬಾರ್ಡ್ರ್ ಕೊಟ್ಬಿಟ್ಟು ಚಿಕ್ಕದಾಗಿ ನೆಟ್ ಹಾಕಿ stitch ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೊಂಥರ ಕರು ಡಿಸೈನ್ ಕೊಟ್ಟು stitch ಮಾಡಿದ್ದಾರೆ. ನಾನೇ ತೋರಿಸಿದ್ದೆ, ಬಟ್ ಇಲ್ಲಿ ಅಷ್ಟೊಂದು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ ನಿಮಗೆ. ತುಂಬ ಚೆನ್ನಾಗಿದೆ. ಸೊ ನಾನು ಇತ್ತೀಚೆಗೆ ಎಲ್ಲ blouseಗೂ ಅಷ್ಟೇ ಈ ಥರ ಪ್ಯಾಡ್ ಹಾಕಿ stitch ಮಾಡಿಸ್ಬಿಡ್ತೀನಿ. ಸೊ ಇನ್ನರ್ ವೇರ್ ಮಾಡಿದಾಗ ಸೊ ಹಿಲ್ಲೆಳ್ಕೊಳ್ಳೋದು ಇದು ಪ್ರಮೇಯನೇ ಇರಲ್ಲ ಮೇಯ್ನು. ಆಮೇಲೆ ಏನು ಅಂತಂದರೆ ನೀಟಾಗಿ stitch ಮಾಡ್ತಾರೆ. ಪ್ಯಾಡ್ ಹಾಕಿದ್ರು ಕೂಡ ನೋಡಿ ನೀಟಾಗಿ ಪ್ಯಾಡ್ ಹಾಕಿ stitch ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ stitch ಮಾಡ್ತಾರೆ. ಕೆಲವೊಂದು ಸಲ ಏನಾಗಿರುತ್ತೆ ಅಂದರೆ ಕೆಲವೊಬ್ಬರ ಹತ್ರ ಈ ಪ್ಯಾಡ್ ಸರಿ ಕೂರಿಸಿರಲ್ಲ ನೀಟಾಗಿ. ಸೊ ಇವ್ರದ್ದೆಲ್ಲ ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ stitch ಮಾಡಿದ್ದಾರೆ. ನಿನ್ನೆನೇ ನೋಡಿದ್ದೀರಾ ಬ್ಲಾಗಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸು. ಸೊ ಇನ್ನೊಂದು ಏನು ಅಂದರೆ ಈ ಥರ ಬಾರ್ಡರು ನನಗಿಲ್ಲಿ ಸೊಂಟಕ್ಕೆ ಬಂದರೆ ಇಷ್ಟ ಆಗಲ್ಲ. ಈ ಸಲ ಹೇಳಿದ್ದೀನಿ ಈ ಥರ ಸೊಂಟಕ್ಕೆ ಹಾಕಬೇಡಿ, ಪ್ಲೈನು stitch ಮಾಡಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದು ಹಬ್ಬಕ್ಕೆ ಅಂತ stitch ಮಾಡಿಸಿರೋದು. ಇನ್ನು ಬಹಳಷ್ಟು ಸೀರೆಗಳಿದೆ stitch ಮಾಡಿಸೋದು. ಸೊ ಎರಡೆರಡೇ ಕೊಡ್ತೀನಿ, ಜಾಸ್ತಿ ಕೊಡಲ್ಲ. ಎರಡೆರಡು ಎರಡೆರಡು ಕೊಟ್ಬಿಟ್ಟು stitch ಮಾಡಿಸ್ಕೊತೀನಿ ನಾನು. ನೋಡಿ, ಇದು ಹಬ್ಬಕ್ಕೆ ನೆನ್ನೆ ವೇರ್ ಮಾಡಿದಂಥ ಈ ಸೀರೆಗೆ ಈ ಬ್ಲೌಸು ನೆನ್ನೆ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಈ ಬ್ಲೌಸ್ ಹೊಲ್ದಿರೋದು ತುಂಬ ಇಷ್ಟ ಆಯಿತು, ತುಂಬ ಅಂದರೆ. ಸೊ ಇನ್ನೊಂದು ಸಲ ಯಾವಾಗಾದರೂ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಈ ಥರ ಕಲಂಕಾರಿ ಬ್ಲೌಸು ನನ್ನ ಹತ್ರನೂ ಒಂದು ಇರಲಿಲ್ಲ. ನೋಡಿ, ಇದನ್ನು ಹೇಮಾ ಅವ್ರ ಹತ್ರ ತರಿಸ್ಕೊಂಡಿದ್ದೆ. ಅಂದರೆ ಕ್ಲಾತು ತುಂಬ ಚೆನ್ನಾಗಿರತ್ತೆ ಅಂದ್ಕೊಟ್ಟಿದ್ದಾರೆ ನಿಜವಾಗ್ಲೂ. 900 950 ಏನೋ ತೊಗೊಂಡ್ರು ಮೀಟ್ರು. ಬಟ್ ಆ ಕ್ವಾಲಿಟಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ, ತುಂಬ ಚೆನ್ನಾಗಿರತ್ತೆ ಅಂದ್ಕೊಟ್ಟಿದ್ದಾರೆ. ಸೊ ಈ ಒಂದು ಕೊಡೋದೇನು ಬ್ಲೌಸು ಅಂತ ಹೇಳಿಬಿಟ್ಟು ಇದನ್ನು ಸೇರಿಸಿ ಕೊಟ್ಟಿದ್ದೆ. ಇದು ಕೂಡ ಅಷ್ಟೇ ಚೆನ್ನಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಇನ್ನೊಂದು ತರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಈ ಬ್ಲೌಸ್ ಅಂತೂ, ತುಂಬ ಚೆನ್ನಾಗಿದೆ. ಈ ಬ್ಲೌಸು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಫ್ ವೈಟ್ ಇದು, ಎಲ್ಲದಕ್ಕೂ ವೇರ್ ಮಾಡ್ಬೋದು. ಈ ಥರದ್ದು ಒಂದು ಎರಡು ಬ್ಲೌಸ್ stitch ಮಾಡಿಸ್ಕೊಂಬಿಟ್ರೆ ತಟ್ಟಂತ ಯಾವ್ದಕ್ಕಾದ್ರೂ ಎರಡು ಬ್ಲೌಸ್ ಇಲ್ಲ ಯಾವ್ದಕ್ಕಾದ್ರೂ ಸ್ಯಾರಿಗೆ ಅಂದರೆ ಆರಾಮಾಗಿ ವೇರ್ ಮಾಡ್ಬೋದು. ಸೊ ನಾನು ಡೀಪ್ ಇಡ್ಸಿಲ್ಲ, ಬ್ಯಾಕು ಕ್ಲೋಸ್ ನೆಕ್ ಇಡ್ಸಿದ್ದೀನಿ, ಫ್ರಂಟು ಕೂಡ ಈ ಥರ ನೆಕ್ ಇಡ್ಸಿದ್ದೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಕೂಡ, ಇದಕ್ಕೂ ಪ್ಯಾಡ್ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿದೆ ಬ್ಲೌಸ್ ಮಾತ್ರ, ಸಖತ್ ಇಷ್ಟ ಆಯಿತು ಈ ಸಲ stitch ಮಾಡಿರೋದಂತೂ. ಇನ್ನು ಮೀಶೋಯಿಂದ ಒಂದು ಮೂರು ಡ್ರೆಸ್ ತೊಗೊಂಡಿದ್ದೆ. ಒಂದು ಮೂರು ಡ್ರೆಸ್ ಬಂದಿತ್ತು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ರೀಸನಬಲ್ ರೇಟಲ್ಲಿ. ಆಲ್ರೆಡಿ ಇದನ್ನು ರೀಲ್ಸಲ್ಲಿ ಹಾಕಿದ್ದೀನಿ. ಯಾರಿಗಾದರೂ ಲಿಂಕ್ ಬೇಕಿದ್ದರೆ ನಾನು ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಆರಾಮಾಗಿ ನೀವು ಬೈ ಮಾಡ್ಬೋದು. ಸೊ ಇದ್ರ ರೇಟು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ. ಇದ್ರ ರೇಟ್ ಬಂದು ಇದು ನಿಮಗೆ 350 ರೂಪಾಯಿ ಒಳಗಡೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಹಾಕ್ಕೊಂಡ್ರಂತೂ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಇದಂತೂ ನಿಜವಾಗ್ಲೂ. ನೋಡಿ, ಈ ಥರ ನೆಟ್ ಸ್ಲೀವ್ಸ್, ಇದಕ್ಕೆ ಮೇಯ್ನಾಗಿ ಸ್ಲೀವ್ಸ್ ನೋಡೇ ಬುಕ್ ಮಾಡಿದ್ದು. ಪಫ್ ಕೊಟ್ಟಿದ್ದಾರೆ, ನೆಟ್ ಸ್ಲೀವ್ಸು ಎಷ್ಟು ಚೆನ್ನಾಗಿದೆ ಗೊತ್ತಾ ಫಿನಿಶಿಂಗು. ಇದು ಬೇರೆ ಕಲರ್ಸ್ ಬರಲ್ಲ, ಇದು ಗ್ರೀನ್ ಅಷ್ಟೇ ಬರೋದು. ಫ್ಲೋರ್ ಲೆಂತ್ ಇದೆ ಇದು. ಸೊ ಇದು ಒಂಥರ ಪಾಲಿಸ್ಟರಲ್ಲಿದೆ ಬಟ್ಟೆ, ಬಟ್ ಇದೆಲ್ಲ ನೆಟ್ಟು ಸ್ಲೀವ್ಸ್ ಕೊಟ್ಟಿದ್ದಾರೆ. ನೋಡಿ, ಬಟನ್ ಕೂಡ ಈ ಥರ ಕೊಟ್ಟಿದ್ದಾರೆ. ಹಾಕಿ ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತೂ. ವೇರ್ ಮಾಡಿದಾಗ ಖಂಡಿತ ನೀವೇ ಬೈ ಮಾಡ್ತೀರಾ. ಇದು 350 ರೂಪಾಯಿ ಅಷ್ಟೇ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ನ ಚೆಕ್ ಮಾಡಿ, ಲಿಂಕಿಂದ ಬೈ ಮಾಡಿ. ನಿಮಗೆ ಒಳ್ಳೆ ಬ್ಯೂಟಿಫುಲ್ ಆದಂಥ ಒಂದು ಕಡಿಮೆ ಬಜೆಟಲ್ಲಿ ಡ್ರೆಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೋಡೋಣ, ಇನ್ನೂ ಸುಮಾರಷ್ಟು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವುಗಳೇ ಇನ್ನೂ ವೇರ್ ಮಾಡಿಲ್ಲ. ಸೊ ನೋಡೋಣ ಮುಂದೆ. ಇನ್ನು ನೋಡಿ, ಈ ಒಂದು ಡ್ರೆಸ್ಸು ಕೂಡ ಟಾಪ್ಸು ಜಾಸ್ತಿ ವೇರ್ ಮಾಡಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಇದು ಕೂಡ. ನೋಡಿ, ಇದ್ರದ್ದು ಲಿಂಕ್ ಬೇಕಾದ್ರೂ ನಾನು ಕೊಡ್ತೀನಿ. ತುಂಬ ಚೆನ್ನಾಗಿದೆ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿ ಕಾಣುತ್ತೆ. ಫ್ರಾಕ್ ಟೈಪ್ ಬರುತ್ತೆ ಇದು, ಏನು ಶಿಂಕ್ ಆಗೋದಿಲ್ಲ. ಸೊ ಇವೆಲ್ಲ ನಾನು ಎಮ್ ಸೈಜಲ್ಲಿ ತೊಗೊಂಡಿದ್ದೀನಿ ಇವೆಲ್ಲವೂ ಕೂಡ. ನೋಡಿ, ನೋಡಿ, ಇವೆಲ್ಲ ಸೈಜು ನಾನು ಎಮ್ಮಲ್ಲೇ ತೊಗೊಂಡಿರೋದು. ಬಟ್ ಇವೇನು ನೀರಿಗೆ ಹಾಕಿದ್ರೆ ಶಿಂಕ್ ಆಗಲ್ಲ, ಏನಿಲ್ಲ ನೋಡಿ. ಹಾಗಾಗಿ ನಾನು ಎಮ್ ಸೈಜಲ್ಲೇ ಬೈ ಮಾಡಿರೋದು ಇವೆಲ್ಲ. ಇದು ಕೂಡ ತುಂಬ ಲೆಂತಲ್ಲಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೊಂದು. ಆಮೇಲೆ ಅದು ಹಳೇದೇನೆ, ಬಟ್ ಲಿಂಕ್ ಕೊಟ್ಟಿರಲಿಲ್ಲ ನಿಮಗೆ ಯಾವುದ್ರಲ್ಲೂ ಅಂತ ಹೇಳ್ಬಿಟ್ಟು. ನೋಡಿ, ಇದಂತೂ ಒಳ್ಳೆ ಪಾರ್ಟಿ ವೇರ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಕೂಡ ನಿಮಗೆ 400 450ಕ್ಕೂ ಏನೋ ಸಿಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಇದು ಕೂಡ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಇದು ಕೂಡ ಒಂಥರ ಎಕ್ಸ್ಪೆಂಡ್ ಆಗುತ್ತೆ, ಇದು ಫುಲ್ ಸ್ಲೀವ್ಸು ಫುಲ್ ಎಕ್ಸ್ಪೆಂಡ್ ಆಗುತ್ತೆ ಇದು. ನನಗೊಂಥರ ತುಂಬ ಇಷ್ಟ ಆಯಿತು, ಡಿಸೈನ್ ಏನು ಇಷ್ಟು ಚೆನ್ನಾಗಿದೆಯಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದೆ. ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಇಷ್ಟ ಆದರೆ ಬೈ ಮಾಡಿ. ಸೊ ನಾನೆಲ್ಲ ಎಮ್ ಸೈಜಲ್ಲಿ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ ಡ್ರೆಸ್ಸು. ಆಮೇಲೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ರಿವ್ಯೂನ ನೋಡಿ ತೊಗೋತೀನಿ, ಕ್ವಾಲಿಟಿ ಹಿಂಗಿರುತ್ತೋ ಏನೋ ಅಂತ. ರಿವ್ಯೂ ತುಂಬ ಜನ ತೊಗೊಂಡು ರಿವ್ಯೂ ಕೊಟ್ಟಿದ್ರೆ ಮಾತ್ರ ಬೈ ಮಾಡ್ತೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಆರಾಮಾಗಿ ನೀವು ಯಾರು ಬೇಕಾದ್ರೂ ಹೌಸ್ ವೈಫ್ ಹಾಕ್ಕೋಬೋದು, ಕಾಲೇಜ್ಗೆ ಹೋಗೋರು ಹಾಕ್ಕೋಬೋದು, ಆಫೀಸ್ಗೆ ಹೋಗೋರು ಹಾಕ್ಕೋಬೋದು. ಪ್ಯಾಂಟ್ ಏನು ಹಾಕಲೇಬೇಕು ಅಂತ ಏನಿಲ್ಲ, ಶಾರ್ಟ್ಸ್ ಹಾಕ್ಕೊಂಡು ಆರಾಮಾಗಿ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಸಿಂಪಲಾಗಿದೆ, ಬಟ್ ವೇರ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ, ಹಾಕ್ಕೊಂಬಂದಿದ್ದೀನಿ, ತುಂಬ ಚೆನ್ನಾಗಿದೆ ಡ್ರೆಸ್ ಅಂತೂ. ಸೊ ಆರಾಮಾಗಿ ಯಾರು ಬೇಕಾದರೂ ಬೈ ಮಾಡ್ಬೋದು. ಗ್ರೀನ್ ಕಲರಲ್ಲಿದೆ ಮೇಯ್ನಾಗಿ ನೋಡಿ, ಈ ಸ್ಲೀವ್ಸೇ ಇದಕ್ಕೆ ಅಟ್ರಾಕ್ಷನು, ಅಷ್ಟು ಚೆನ್ನಾಗಿದೆ ಮಾತ್ರ. ಸೊ ನಾನು ಇದನ್ನು ಎಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಸೊ ನೀವು ನನ್ನ ಸೈಜ್ ಇದ್ದೀರಾ ಅಂತಂದರೆ ಆರಾಮಾಗಿ ಎಮ್ ಸೈಜ್ ತೊಗೋಬೋದು. ಸೊ ನೋಡಿ, ಇಲ್ಲೂ ಕೂಡ ಈ ಥರ ಬಟನ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ ಈ ಡ್ರೆಸ್ ಅಂತೂ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ನಿಮ್ಗೆ ಯಾರಿಗಾದ್ರೂ ಈ ಡ್ರೆಸ್ದು ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಬೇಕಿದ್ದರೆ ನೀವು ಬೈ ಮಾಡಿ. ಆಲ್ರೆಡಿ ಕೆಲವೊಂದು ರೀಲ್ಸ್ ಕೂಡ ಮಾಡಿ ಹಾಕಿದ್ದೀನಿ ಇದರಲ್ಲಿ. ತುಂಬ ಚೆನ್ನಾಗಿದೆ ಡ್ರೆಸ್ ಅಂತೂ, ಸಖತ್ತಾಗಿದೆ. ಕ್ವಾಲಿಟಿನೂ ಈ ರೇಟಿಗೆ ಆರಾಮಾಗಿ ನೀವು ಆರಾಮಾಗಿ ತೊಗೋಬೋದು. ಸೊ ಪಾಲಿಸ್ಟರ್ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಯಾರು ಬೇಕಾದರೂ ಇದನ್ನು ವೇರ್ ಮಾಡ್ಬೋದು. ಸೊ ಇದಂತೂ ಇನ್ನೂ ಸ್ಲಿಮ್ಮಾಗಿ ಕಾಣಿಸ್ತಾರೆ ಹಾಕೊಂಡ್ರಂತೂ. ಸೊ ನೋಡಿ, ನಾನು ಎಮ್ ಸೈಜಲ್ಲೇ ಇಷ್ಟು ಲೂಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಈ ಥರ ಬೆಲ್ ಸ್ಲೀವ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ. ಇದು ನೆಟ್, ಆ್ಯಕ್ಚುಲಿ ನೆಟ್ ಅಂದರೆ ತುಂಬ ಏನು ಈ ಥರ ನೋಡಿದ್ರೆ ಕಾಣುತ್ತೆ ಅನ್ನೋ ಥರ ಏನಿಲ್ಲ, ಬಟ್ ನೆಟ್ ಸ್ಲೀವ್ಸು, ಬಟ್ ತುಂಬ ಚೆನ್ನಾಗಿದೆ ನೋಡಿ. ಫುಲ್ ಸ್ಲೀವ್ಸ್ ಇದು ಸಖತ್ ಇಷ್ಟ ಆಯಿತು. ಇದು ಏನು ಗೊತ್ತಾ, ನೋಡೋಕೆ ಸಿಂಪಲಾಗಿ ಇದೆ ಅಷ್ಟೇ ಡ್ರೆಸ್ಸು, ವೇರ್ ಮಾಡಿದಾಗಂತೂ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರಾಕ್ ಟೈಪು ಕೂಡ ನಾವು ಹಾಕ್ಕೋಬೋದು ನೋಡಿ. ಸೊ ನಾನು ವೈಟು 3/4 ಹಾಕ್ಕೋಬೋದು, ಅಥವಾ ಈ ಕಲರ್ ಯಾವುದಾದ್ರು 3/4 ಹಾಕ್ಕೋಬೋದು. ಸೊ ನಾನು ಆಲ್ರೆಡಿ ಒಂದು ಪ್ಯಾಂಟ್ ಹಾಕಿದ್ದೀನಿ, ಅದ್ರ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನನಗಂತೂ ಈ ಡ್ರೆಸ್ ಅಂತೂ ಪರ್ಸ್ನಲಿ ಎಷ್ಟು ಇಷ್ಟ ಆಗಿದೆ ಅಂತಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆರಾಮಾಗಿ ನೀವು ಮಾಲಲ್ಲೆಲ್ಲ ತೊಗೋತೀರಾ ಅಂತಂದರೆ 1,000 ರೂಪಾಯಿ ಮೇಲೇ ಇರುತ್ತೆ, ಅಷ್ಟು ಚೆನ್ನಾಗಿದೆ ಡ್ರೆಸ್ ಇದು. ಕ್ವಾಲಿಟಿ ಕೂಡ ಹಾಗೆ ಇದೆ, ಫ್ಯಾನ್ಸಿಯಾಗಿ ಒಂಥರ ಏನಂತಾರೆ ಮಾಡ್ರನ್ನಾಗಿ ಹಾಕ್ತೀನಿ ಡ್ರೆಸ್ಸು, ಮಾಡ್ರನ್ನಾಗಿ ಹಾಕಬೇಕು ಡ್ರೆಸ್ಸು ಅಂತ ಅಂದರೆ ಇವೆಲ್ಲ ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದ್ದಾವೆ ಡ್ರೆಸ್ಗಳು ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಬೈ ಮಾಡಿ. ಸೊ ತುಂಬ ಇಷ್ಟ ಆಯಿತು ನನಗಂತೂ ಈ ಡ್ರೆಸ್, ನನಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? ನೋಡಿ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಇನ್ನು ತೊಗೊಂಡ್ರೆ ಖಂಡಿತ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ.
ಕೆಲವೊಂದು ಬೇಗ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ, ಹಂಗಾದಾಗ ಲಿಂಕು ಕೆಲವೊಂದು ಓಪನ್ ಆಗಲ್ಲ. ಸೊ ಸ್ವಲ್ಪ ದಿನ ಆದಮೇಲೆ ಓಪನ್ ಆಗುತ್ತೆ, ನೋಡಿ ಚೆಕ್ ಮಾಡಿ ತೊಗೊಳ್ಳಿ. ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ.
ಸೊ ಇನ್ನೊಂದು ವೇರ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಇದು ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ. ಮುಂದೆ ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ ಕಟ್ಟಲಿಕ್ಕೆ, ಮತ್ತು ಬ್ಯಾಕಲ್ಲೂ ಕೂಡ ಟ್ಯಾಗ್ ಕೊಟ್ಟಿದ್ದಾರೆ. ಇದು ಫ್ರಾಕ್ ಟೈಪ್ ಇದೆ, ಇದು ತುಂಬ ಚೆನ್ನಾಗಿದೆ. ಇದೇನು ಸಿಂಕ್ ಆಗಲ್ಲ. ಸೊ ನೀವೇನು ಸೈಜ್ ಇದ್ದೀರಾ ಅದೇ ಸೈಜ್ ತೊಗೊಳ್ಳಿ. ಸೊ ನಾನು ಆವಾಗ ತೊಗೊಂಡಾಗ ಎಲ್ಲೇನೋ ತೊಗೊಬಿಟ್ಟಿದ್ದೀನಿ, ತುಂಬ ದೊಡ್ಡದಿದೆ ಇದು. ಸೊ ಒಂದು stitch ಹಾಕೊಂಡ್ರೆ ಸರಿ ಹೋಗುತ್ತೆ. ಬಟ್ ನೀವೇನು ಸೈಜ್ ಹಾಕ್ತೀರಾ ಆ ಸೈಜ್ ತೊಗೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ತುಂಬಾ ವರ್ತ್ ಅಂತ ಅನ್ನಿಸ್ತು ಈ ಡ್ರೆಸ್ಸು ಕೂಡ. ಆಲ್ರೆಡಿ ನಾನು ಯಾವುದೋ ಒಂದು ಬ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಹೋಗಿದ್ದ ಕಡೆ ಎಲ್ಲ ಕೇಳ್ತಾ ಇದ್ರೆ ಈ ಡ್ರೆಸ್ ಬಗ್ಗೆ. ಸೊ ಹಂಗಾಗಿ ಇದ್ರದ್ದು ಒಂದು ಶೇರ್ ಮಾಡಿಬಿಡೋಣ, ಇದ್ರದ್ದು ಕೂಡ ಲಿಂಕ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಹೇಗೆ ಕಾಣಿಸ್ತಿದೆ ಇದು ಡ್ರೆಸ್ಸು ಕೂಡ ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಸೊ ಈ ಎಲ್ಲ ಡ್ರೆಸ್ಗಳು ಕೂಡ ಒಳ್ಳೆ ರೇಟಲ್ಲಿ ಸಿಗ್ತಾ ಇದೆ. ಸೊ ಬೈ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಎಲ್ಲ ಡ್ರೆಸ್ಗಳು ಕೂಡ ಅಷ್ಟೇ ಚೆನ್ನಾಗಿದೆ. ಇತ್ತೀಚೆಗೆ ಪರ್ಚೇಸ್ ಮಾಡಿರೋವೆಲ್ಲವೂ ಕೂಡ meeshoನಲ್ಲಿ. ಟೈಮು 3:45, ಸುಜಿತ್ ಇನ್ನೇನು ಬಂದ್ಬಿಡ್ತಾನೆ. ಸೊ ಹೊರಗಡೆ ಹೋಗಬೇಕು, ಬನ್ನಿ ಹೋಗೋಣ. ಸೊ ಇತ್ತೀಚೆಗೆ ಎಲ್ಲೂ ಹೊರಗೆ ಹೋಗಿಲ್ಲ, ಹಾಗಾಗಿ ಡ್ರೆಸ್ಗಳೆಲ್ಲ ಹಾಗೆ ಇದ್ದಾವೆ, ವೇರ್ ಮಾಡೋಕ್ಕಾಗಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ದೇವಸ್ಥಾನಗಳೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋದರೆ ಎಲ್ಲನೂ ವೇರ್ ಮಾಡೋಣ, ಸ್ಯಾರಿ, ಡ್ರೆಸ್ಸು. ಸೊ ಡೈಲಿ ಒಂದೊಂದು ಹಾಕಿದ್ರು ಸವೆಯಲ್ಲ. ಯಾಕೆಂತಂದರೆ meeshoನಲ್ಲಂತೂ ಇತ್ತೀಚೆಗೆ ಒಳ್ಳೆ ಬಜೆಟಲ್ಲಿ ಡ್ರೆಸ್ಗಳನ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕ್ವಾಲಿಟಿ ಅಂತೂ ಸೂಪರಾಗಿದೆ ಸ್ನೇಹಿತರೆ. ಆರಾಮಾಗಿ ಬೈ ಮಾಡಿ, ಲಿಂಕ್ ಕೊಟ್ಟಿದ್ದೀನಿ. ಯಾವುದೇ ರೀತಿ ಭಯ ಇಲ್ದಲೇ ತರಿಸ್ಕೊಳ್ಳಿ, ಯಾಕೆಂದರೆ ಕ್ವಾಲಿಟಿ ಎಲ್ಲವೂ ಅಷ್ಟೇ ಚೆನ್ನಾಗಿದ್ದಾವೆ. Welcome back. Time ಇವಾಗ 5:15. ಕಸ ಗುಡಿಸಿಲ್ಲ, ಯಾಕೋ ಒಂಥರ ಮೊನ್ನೆ ಒಂದು ಸ್ವಲ್ಪ ವರ್ಕೌಟ್ ಜಾಸ್ತಿ ಆಯಿತು ಅನಿಸುತ್ತೆ, ಒಂದು ಸ್ವಲ್ಪ ಮೈಕೈಯೆಲ್ಲ ನೋವು, ಹಂಗಾಗಿ ಸ್ವಲ್ಪ ಸುಮ್ಮನೆ ಹಂಗೆ ಉಡ್ಕೊಂಡಿದ್ದೆ, ನಿದ್ದೆ ಮಾಡ್ತಿರ್ಲಿಲ್ಲ. ಸಿದ್ದಾನೆ ಅನಿಸುತ್ತೆ. ಬಿರಿಯಾನಿ ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ, ನನ್ನ ಸ್ವಲ್ಪ ಇದೆ ಬಿರಿಯಾನಿ. ಸುಜಿತ್ ಹೋಮ್ವರ್ಕ್ ಬರಿತಾ ಇದ್ದಾನೆ. ಒಂದೇನು ಅಂತಂದರೆ, ಈ ಬ್ಲಾಗ್ ಮಾಡೋದಕ್ಕೆ ನಮ್ಮ ಮನೇಲಿ ಒಂದು ಸ್ವಲ್ಪ ಕತ್ಲು ಕತ್ಲು ಇತ್ತು. ಸೊ ಹಾಗಾಗಿ ಒಂದು ಲೈಟ್ನ ಬುಕ್ ಮಾಡಿದ್ದೆ meeshoದಲ್ಲಿ. ತುಂಬಾ ಚೆನ್ನಾಗಿದೆ ಲೈಟು. ಅದೇ ಈ ಲೈಟು ಇಲ್ಲಿ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ನೋಡಿ, ಲಿಂಕ್ ಬೇಕಿದ್ರೆ ಕೊಡ್ತೀನಿ, ಶೇರ್ ಮಾಡಿ. ಚಾರ್ಜ್ ಮಾಡುವಂಥದ್ದು ಇದು, ತುಂಬ ಚೆನ್ನಾಗಿದೆ ಇದು. ತೋರಿಸ್ತೀನಿ ಒಂದು ನಿಮಿಷ. ಸೊ ನೋಡಿ, ಒಂದು ಲೈಟ್ ತರಿಸಿದೆ, ಚಾರ್ಜ್ಗೆ ಹಾಕಿದೆ, ಇದನ್ನು ತೋರಿಸೋಣ ಅಂತ. ಇವಾಗ ಚಾರ್ಜ್ಗೆ ಹಾಕಿದೆ, ಚಾರ್ಜ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂಥರ ಈ ಥರ ಮ್ಯಾಗ್ನೆಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಬ್ಲಾಗ್ ಮಾಡೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ನೋಡಿ ಮ್ಯಾಗ್ನೆಟ್ ಇದೆ ಇದು. ಸೊ ಇಲ್ಲಿ ಹಾಕ್ಕೊಳ್ಳೋದು. ಇದಕ್ಕೊಂದು ಗಮ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದಕ್ಕೊಂದು ಗಮ್ ಕೊಟ್ಟಿದ್ದಾರೆ. ಇದನ್ನು ನಿಮ್ಗೆ ಬೇಕಾಗಿದ್ದ ಜಾಗದಲ್ಲಿ ಈ ಥರ ಫಿಕ್ಸ್ ಮಾಡ್ಕೊಳ್ಳೋದು, ಅಥವಾ ನಿಮ್ಗೆ ಬೇಕಾಗಿದ್ದ ಜಾಗದಲ್ಲಿ ಇಟ್ಕೋಬೋದು, ಅಥವಾ ಫಿಕ್ಸ್ ಮಾಡ್ಕೋಬೋದು. ಸೊ ಮೇನಾಗಿ ಏನು ಅಂದರೆ ಚಾರ್ಜರ್ ಕೊಟ್ಟಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ಒಂಚೂರು ಏನೋ ಲೂಸ್ ಕನೆಕ್ಟ್ ಇದೆ ಅನಿಸುತ್ತೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಇಕ್ತೀನಿ ನಿಮಗೆ. ಕಲರ್ಸು ಎರಡು ಥರ ಏನೋ ಬರುತ್ತೆ, ಚೇಂಜ್ ಆಗುತ್ತೆ.
ನಂದು ಕೆ ಅಂದರೆ ಕರಿಗಿಂತ ಮಮ್ಮಿದು ಕಳೆಪಾಳ್ಯ ಸಿದ್ನರ್ಸರಿ.
ಇಲ್ಲಿ ಪ್ರೆಸ್ ಮಾಡಿದ್ರೆ ಹತ್ಕೊಳ್ಳುತ್ತೆ. ಸೊ ನಾನು ಇರಲಿ, ಇತ್ತೀಚೆಗೆ ನಾನು ನೋಡ್ತಾ ಇದ್ರಲ್ಲ, ಬ್ಲಾಗೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಬರ್ತಾಯಿತ್ತು, ವೀಡಿಯೋಸ್ ಎಲ್ಲ ಸ್ವಲ್ಪ ಅಂತ ಹೇಳ್ತಾ ಇದೆ ನೋಡಿ.
ಇದು ಅಡ್ಡಗೆರೆ ಶಶಿಧರ್, ಇದು ಅಡ್ಡಗೆರೆ ಶಶಿಧರ್. ನಿನ್ನ ಪಪ್ಪ ಶಶಿಧರ್ ಅಲ್ವಾ?
ಸೊ ಹಂಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಹಿಂಗೆ ನೋಡಬೇಕಾದ್ರೆ meeshoದಲ್ಲಿ ನನಗೆ ಸಿಕ್ತು.
ರೋಹಿತ ಪಪ್ಪ ಶಶಿಧರ್ ಅಲ್ವಾ? ಅದಕ್ಕೆ ಎಸ್.
ಸೊ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಆರ್ಡ್ರ್ ಮಾಡಿದೆ, ಬಂದಿದೆ, ತುಂಬ ಯೂಸ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಶ್ವೇತಾ ಮಮ್ಮಿ ಹೆಸರು, ಮಮ್ಮಿ ಪಪ್ಪನ ಹೆಸರು ಸಿದ್ನರ್ಸರಿ ಅಲ್ವಾ?
ಆ್ಯಕ್ಚುಲಿ ಚಾರ್ಜರ್ ಆಗಿರೋದ್ರಿಂದ ವರ್ತ್ ಅಂತ ಅನ್ನಿಸ್ತು.
ಶಶಿಧರ್ ಅಲ್ವಾ? ನಮ್ಮ ಅಪ್ಪನ ಹೆಸರು ಕರಿಗಿರಿ ಅಲ್ವಾ?
ಇದೇನು ಶೆಲ್ ಅಲ್ಲ ಏನಿಲ್ಲ, ಸೊ ಯೂಸ್ ಆಗುತ್ತೆ ಚೆನ್ನಾಗಿ.
ಶಶಿಧರ್.
ಸೊ ಬೇಕಿದ್ರೆ ಇದ್ರದ್ದು ಲಿಂಕ್ ನಾನು ನಿಮಗೆ ಕೊಟ್ಟಿರ್ತೀನಿ, ಬೇಕಿದ್ರೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಏನಕ್ಕಾದರೂ ಅಂತಂದರೆ ಬೈ ಮಾಡಿ. ಯಾಕೆಂದರೆ ಇದು ಬ್ಲಾಗ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಎಲ್ಲರಿಗಿಂತ. ಸೊ ಇದು ಫೇಸ್ಗೆ ಲೈಟ್ಸು ಈ ಥರದ್ದೆಲ್ಲ ಬೇಕಾಗುತ್ತೆ ನೋಡಿ, ವೀಡಿಯೋಗಳು ಚೆನ್ನಾಗಿ ಬರಲ್ಲ ಕ್ಲಾರಿಟಿ, ಹಾಗಾಗಿ ಸೊ ಇದು ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ತರಿಸ್ಕೊಂಡಿದ್ದೀನಿ, ಬಟ್ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಎಲ್ಲಿ ಬೇಕಾದರೂ ನೀವು ಗೋಡೆಗೆ ಅಟ್ಯಾಚ್ ಮಾಡ್ಬೋದು. ಎರಡು ಕಲರಲ್ಲಿ ಚೇಂಜ್ ಆಗುತ್ತೆ, ಇದು ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಬೇಕಿದ್ರೆ ಬೈ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ. ಆನ್ ಆ್ಯಂಡ್ ಆಫ್ ಕೊಟ್ಟಿದ್ದಾರೆ.
ಕೆ
ಓಕೆ, ತುಂಬಾ ಯೂಸ್ ಆಯಿತು ನನಗಂತೂ. ಸೊ ಚಾರ್ಜ್ಗೆ ಹಾಕಿ ಇಟ್ಟಿದ್ದೀನಿ, ನೋಡೋಣ.
ನಿಸರ್ಗ
ಆ್ಯಕ್ಚುಲಿ ಏನಾದರೂ ಸುಜಿತ್ ಕೈಲಿ ಸಿಕ್ಕಿದ್ರೆ ಮುಗೀತು.
ಆಮೇಲೆ ಮೋನಾಂಕ.
ಸೊ ಇದನ್ನು ಹೆಂಗೆ ಬೇಕಾದರೂ ಹಿಂಗೆ ಬೆಂಡ್ ಮಾಡ್ಕೋಬೋದು ಇದನ್ನು ಕೊಟ್ಟಿರೋದ್ರಿಂದ.
ಇದು ಚಿಕ್ಕಪ್ಪನ ಹೆಸರು ಗೋಪಿನಾಥ್.
ಇಟ್ಕೋಬೇಕು ನಾನು, ಅವನ ಕೈಗೆ ಏನಾದರೂ ಸಿಕ್ಕಿದ್ರೆ ಮುಗೀತು, ಎಲ್ಲ ಹಾಳು ಮಾಡಿಬಿಡ್ತಾನೆ.
ನಿಸರ್ಗ ಕ ನಿಸರ್ಗ ಕ ಇದು ಮೋನಾಂಕ.
ಸೊ meeshoನಲ್ಲಂತೂ ಈ ಥರ ಪ್ರಾಡಕ್ಟ್ಗಳು ತುಂಬಾ ಇದೆ, ನಮ್ಮ ಕಣ್ಣಿಗೆ ಬಿದ್ದಿರಲ್ಲ ಅಷ್ಟೇ.
A G A P.
ಸರ್ಚ್ ಮಾಡಬೇಕು, ಸರ್ಚ್ ಮಾಡಿದ್ರೆ ಖಂಡಿತ ಈ ಥರದ್ದೆಲ್ಲ ಪ್ರಾಡಕ್ಟ್ ಸಿಗುತ್ತೆ, ಆರಾಮಾಗಿ ತೊಗೋಬೋದು. ಸಣ್ಣ ಸಣ್ಣ ವಸ್ತುಗಳು ಎಷ್ಟೊಂದಿದೆ ಅಂದರೆ ತುಂಬಾ ಯೂಸ್ ಆಗುತ್ತೆ.
ಹೆಸರು ಗೋಪಿನಾಥ್. ಗೋಪಿನಾಥ್, ಗೋಪಿನಾಥ್ ನಿಸರ್ಗಕ್ಕ ಮೋನಾಂಕನ ಪಪ್ಪ.
ಸೊ ಬನ್ನಿ ಕಸ ಗುಡಿಸ್ಬೇಕು, ಕಸ ಗುಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ.
ನಿನಗೆ ಶಶಿಧರ್.
ಸುಜಿತ್ಗೆ ನೋಡಿ, ಅದು ಕ್ರೀಮ್ ಬುಕ್ ಮಾಡಿದ್ದೆ, ಸೊ ಬಂದಿದೆ, ಈಗ ಓಪನ್ ಮಾಡ್ತಾ ಇದ್ದೀನಿ. ತೋರಿಸಿದ್ನಲ್ಲ ನಿಮಗೆ, ಅದೇ ಕ್ರೀಮ್ ಇದು. ಇವತ್ತಿನ ತಿಂಡಿಗೆ ನನ್ನ ಪ್ಲೇಟಲ್ಲಿ ಏನೇನಿದೆ ನೋಡ್ಕೊಳ್ಳಿ. ಸೊ ಫಾಲೋ ಮಾಡೋ ಅಂಥವ್ರು ಮಾಡ್ಕೊಳ್ಳಿ. ಬೆಳಗಿನ ತಿಂಡಿ ಇದು. ಸೊ ಇನ್ನು ನೈಟು ಸುಜಿತ್ತು ಏನೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ನಾನು ನೋಡ್ಕೊಂಬನ್ನಿ, ವಿಡಿಯೋನಲ್ಲಿ ತೋರಿಸ್ತೀನಿ. ನಮ್ಮ ಪುಟಾಣಿ ಎಷ್ಟು ಹೆಲ್ಪ್ ಮಾಡುತ್ತೆ ನನಗೆ ಅಂತ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ ಸ್ನೇಹಿತರೆ. Thank you. ಸೂಜಮ್ಮನ್ ನೋಡಿ, ಅಯ್ಯೋ ಏನು ಮಾಡ್ತಿದ್ದೀರಮ್ಮ?
ಕೆಲಸ ಮಾಡ್ತಿದ್ದೀನಿ.
ಹೌದಾ?
ಮಮ್ಮಿಗೆ ಹೆಲ್ಪ್ ಮಾಡ್ತಿದ್ದೀನಿ.
ಹೌದೇನಮ್ಮ? ಅಯ್ಯೋ ಬಂಗಾರ, ಏನು ಬೇಡಮ್ಮ, ಅಂಕ ಬಾರವ್ವ ಬಂಗಾರ, ನೀನು ನಾನು ಮಾಡ್ಕಂತನು ಬಾರೇ.
ಯಾರು ಇರಲ್ಲ ನಿಮ್ಗೆ.
ಹ್ಞೂ,
ನೀವು ಅಳ್ತೀರ, ಅದಕ್ಕೆ ನಾನು ಅದಕ್ಕೆ ಮಾಡಕ್ ಬಂದಿದ್ದು ಕೆಲಸನ.
ಹೆಲ್ಪ್ ಮಾಡ್ತೀಯನಮ್ಮ? ಅಯ್ಯೋ ನನ್ನ ಮುದ್ದು, ಅಯ್ಯೋ ಅಯ್ಯೋ ನನ್ನ ಬಂಗಾರ, ಅಯ್ಯೋ ಹೆಲ್ಪ್ ಮಾಡೋಕ್ಕೆ ಬಂದ ನೋಡಿ ಇಲ್ಲಿ ನಮ್ಮ ಮುದ್ದು ಮರಿ ನೋಡಿ.
ಟೈಮ್ ಆಯ್ತು ನೋಡಿ, ಅದಕ್ಕಂತೆ. ಅದಕ್ಕೆ ಕೆಲಸ ಮಾರ ಮಾಡ್ಕೊಳ್ಳೋಣ ಅಂತ ಬಂದೆ.
ನೈಟ್ ಇದು 8:30 ಟೈಮು. ಪಾತ್ರೆ ತೊಳೆಯೋಣ ಅಂತ ಬಂದೆ. ಸುಜಿತ್ತು ಏನು ಮಾಡ್ತಿದ್ದಾನೆ ಅಂತ ನೋಡಿದ್ರೆ ಕೈಗೆ ಗ್ಲೌಸ್ ಹಾಕ್ಕೊಂಡು ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಮಮ್ಮಿ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದೆ ನೋಡಿ. ಅಯ್ಯೋ ಅಯ್ಯೋ ಮುದ್ದು ಮರಿ, ಬಾರವ್ವ ಸಾಕು, ಮಾಡ್ಕೊಂತೀನಿ ಬಾರೆ ಬಂಗಾರ.
ಮಿಕ್ಸಿಯಲ್ಲಿ ರುಬ್ಬಿ ಎಲ್ಲ ಕೊಲೆ ಆಗೋಗೈತೆ.
ಹೌದಾ? ಈ ಕಡೆ ತಿರುಗಿ ಮೂತಿ ನೋಡೋಣ ಒಂದ್ಸಲಿ. ಅಯ್ಯ.